ಮಾತಾಡಬೇಕಾಗಿ ಸವಿನಯ ಪ್ರಾರ್ಥನೆ ಆಯ್ ಎಲ್ರಿಗೂ ನಮಸ್ಕಾರ ಮೊದಲನೇಗಾಗಿ ಈ ವೇದಿಕೆ ಮೇಲಿರೋ ಪ್ರತಿಯೊಬ್ರು ಡಿಗ್ನಿಟ್ರೀಸ್ಗೂ ನಮಸ್ಕಾರಗಳು ಥ್ಯಾಂಕ್ ಯು ಸೋ ಮಚ್ ಐ ಎಮ್ ವೆರಿ ಆನರ್ಡ್ ಟು ಬಿ ಹಿಯರ್ ವಿತ್ ಯು ಮೈಸೂರು ಜನತೆಗೆ ನಮಸ್ಕಾರಗಳು ಹೋದ ವರ್ಷ ಇಲ್ಲಿ ಸಪ್ತಸಾಗರ ರಾಜ ಎಲ್ಲೋ ತಂಡದ ಜೊತೆಗೆ ಬಂದೆ ಈ ವರ್ಷ ಬಗೀರ ತಂಡದ ಜೊತೆ ಬರ್ತಾ ಇದ್ದೀನಿ ತುಂಬ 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 ಖುಷಿ ಆಗತ್ತೆ ನೀವೆಲ್ಲರೂ ನಮ್ಮ ಸಿನಿಮಾಗಳಿಗೆ ತುಂಬ ತುಂಬ ಪ್ರೀತಿ ತೋರಿಸಿದ್ದೀರಾ ಸೊ ಅದಕ್ಕೆ ನಾನು ಸದಾ ಚಿರಋಣಿ ಐ ಥಿಂಕ್ ಆಗಲೇ ಶ್ರೀಮುರಳಿ ಸರ್ ನಮ್ಮ ಸಿನಿಮಾ ಬಗ್ಗೆ ನಿಮಗೆ ಹೇಳಿರ್ತಾರೆ ಬಗೀರ ಅಂತ ನಮ್ಮ ಸಿನಿಮಾ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಇದೆ ನೀವೆಲ್ಲರೂ ನಮ್ಮ ಕನ್ನಡ ಸಿನಿಮಾಸ್ಗೆ ತುಂಬಾ ಪ್ರೋತ್ಸಾಹ ಪ್ರೀತಿ ತೋರಿಸಿದೀರಾ ಹಾಗೆ ತೋರಿಸ್ತಾ ಇರಿ ಸದ್ಯದಲ್ಲೇ ನಮ್ಮ ಟ್ರೇಲರ್ ಬರ್ತಾ ಇದೆ ಟೀಸರ್ ಆಗಲೇ ಬಿಡುಗಡೆ ಆಗಿದೆ ಯೂಟ್ಯೂಬಲ್ಲಿ ಸೊ ದಯವಿಟ್ಟು ಅದನ್ನ ನೋಡಿ ಹೀಗೆ ಪ್ರೋತ್ಸಾಹ ಮತ್ತೆ ಪ್ರೀತಿ ತೋರಿಸ್ತಾ ಇರಿ ಅಂಡ್ ಲವ್ ಯು ಆಲ್ ಥ್ಯಾಂಕ್ ಯು ಸೋ ಮಚ್ರೆ ಹೇಗೆ ಮೇಡಮ್ ಎಲ್ಲ ಪ್ಲೀಸ್ ಯಾವ ಡೈಲಾಗ್ ಹೇಳಲಿ ಅಂತ ಗೊತ್ತಾಗ್ತಾ ಇಲ್ಲ ಖಂಡಿತ ಬಂದು ಸಪ್ತಸಾಗರ ಡೈಲಾಗ್ ಬೇಕು ಮೈಸೂರು ನನ್ನ ಸಮುದ್ರ ನೀವು ಥ್ಯಾಂಕ್ ಯು ಥ್ಯಾಂಕ್ ಯು ஆல் ಸೋ ಮಚ್ ಧನ್ಯವಾದಗಳು ಶುಭವಾಗಲಿ ಅಂತ ಹಾರೈಸತಾ